ಆಗಿ ಇಡೀ ತನ್ನ ಜೀವನವನ್ನೇ ತ್ಯಾಗ ಮಾಡಿದ ಈ ನಾಟಕದ ಕಥೆಯ ಆಧಾರ ಸ್ತಂಭ ರಾಜೀವ್. ರಾಜೀವ್ ಪಾತ್ರದಲ್ಲಿ ಬೋರೇಗೌಡ.
ಅಪ್ಪ ತಂದೆ, ನೀನೇನೋ ನನಗೆ ಜನ್ಮ ಕೊಟ್ಟೆ, ಆದ್ರೆ ಇನ್ನೊಬ್ಬಳ ಹೆಂಡತಿಯ ಕಟ್ಕೊಂಡು ಆ ಮಕ್ಕಳ ಜೊತೆ ಸಂಸಾರ ಮಾಡಿದ್ರೆ ಏನು ಅಂತ ನಿನಗೆ ಗೊತ್ತಾಗ್ತಿತ್ತು.
ತನ್ನ ಒಡ ಹುಟ್ಟಿದ ತಂಗಿಗೋಸ್ಕರ ತನ್ನ ಇಡೀ ಜೀವನವನ್ನೇ ತ್ಯಾಗ ಮಾಡಿದ ಈ ನಾಟಕದ ದುರಂತ ಕಥಾನಾಯಕ ದೇವು. ದೇವು ಪಾತ್ರದಲ್ಲಿ ಪ್ರಶಾಂತ್.
ಮಾಲಿನಿ, ನಿನ್ನ ಮೈಯಲ್ಲಿ ಬಿಸಿ ರಕ್ತ ಇದೆ, ದೇಹದಲ್ಲಿ ಯೌವನ ಇದೆ ಅಂತ ಮೆರಿತಿದ್ಯಾ. ಆದ್ರೆ ಒಂದಲ್ಲ ಒಂದು ದಿನ ಅವರ ಕಣ್ಣೀರ ಶಾಪ ನಿನಗೆ ತಡ್ತೆ ಬಿಡಲ್ಲ ಕಣೆ, ತಡ್ತೆ ಬಿಡಲ್ಲ.
ಕುಡಿತ ಚಟಕ್ಕೆ ಬಲಿಯಾಗಿ ದುಷ್ಟರ ಸಹವಾಸದಿಂದ ದೊಡ್ಡ ಮನೆಯನ್ನೇ ಛಿದ್ರ ವಿಛಿದ್ರ ಮಾಡಿದ ಈ ನಾಟಕದ ಕಥಾನಾಯಕ ನಂದನ್. ನಂದನ್ ಪಾತ್ರದಲ್ಲಿ ಶ್ರೇಯಸ್.
ಏಯ್, ಯಾರೇ ಕುಡ್ಕ? ನಿಮ್ಮಪ್ಪ ಕುಡ್ಕ, ನಿಮ್ಮಣ್ಣ ಕುಡ್ಕ.
ನಿಮ್ಮೆಲ್ಲರನ್ನು ನಕ್ಕು ನಗಿಸುವ ಹಾಸ್ಯ ಚಿಣುಮಿಣಿ ಜಿಪುಣ ಜಟ್ಟಿ ಬಡ್ಡಿ ಬಂಗಾರಪ್ಪ. ಬಡ್ಡಿ ಬಂಗಾರಪ್ಪನ ಪಾತ್ರದಲ್ಲಿ ಚಿಕ್ಕಣ್ಣ.
ಏನಮ್ಮಿ ಕೆಂಪಿ, ನಿನಗೆ ಮುಂದಾಯ್ತೆ, ನೀನ್ ಎಲ್ಲಿ ನುಗ್ಗಿಸ್ಬೇಕು ಅಲ್ಲಿ ನುಗ್ಗಿಸ್ತೀನಿ ನೋಡು.
ಕಾಮ, ಕ್ರೋಧ, ಮದ, ಮಸ್ತರವನ್ನೇ ಮೆಟ್ಟಿ ನಿಂತ ಎಂಟನೆಯ ಬಂಟ, ಸಮಯ ಸಾಧಕ, ಈ ನಾಟಕದ ಖಳನಾಯಕ ಮಾದೇ ಮಾದೇಶ್ ಪಾತ್ರದಲ್ಲಿ ಮಾದೇಶ್ ಪಾತ್ರದಲ್ಲಿ ಪುನೀತ್.
ಗುಡುಗುಡುಗಿದೆ ಧರೆ ನಡುಗಿದೆ ದುರುಳರ ಎದೆ ಢವ ಗುಡುತ್ತಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಗುಡುಗುಡುಗಿದೆ ಧರೆ ನಡುಗಿದೆ ದುರುಳರ ಎದೆ ಢವ ಗುಡುತ್ತಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಹಾವು ನಾಗರ ಹಾವು, ಹಾವು ನಾಗರ ಹಾವು.
ಈ ಮಾದೇಶ ಮನೆ ಒಕ್ಕರೆ ಬೃಂದಾವನ, ಕಂಡಿಟ್ಟರೆ ಘೋರ ಆಕ್ರಂದನ.
ನಿಮ್ಮೆಲ್ಲರನ್ನು ನಕ್ಕು ನಗಿಸುವ ಹಾಸ್ಯ ಚಟಾಕಿ ಪುಕ್ಸಟ್ಟೆ ಪುಕ್ಸಟ್ಟೆ ಪಾತ್ರದಲ್ಲಿ ಪ್ರಮೋದ್.
ಈ ಊರಲ್ಲಿ ಎಂತೆಂತ ಜನ ಅವ್ರಿ, ನೋಡಕ್ಕೆ ಎರಡು ಕಣ್ ಸಾಲದಲ್ಲಪ್ಪ. ಬರ್ತೀನಿ ಇನ್ನೊಂದು ರೌಂಡು.
ಫಲಿಸದಾಗದ ಪ್ರೀತಿಗೋಸ್ಕರ, ದೊಡ್ಡ ಮನೆಯ ಆಸೆಗೋಸ್ಕರ ಒಂದು ಸುಂದರ ಹೆಣ್ಣಿನ ಜೊತೆ ಚೆಲ್ಲಾಟ ಆಡಿದ ಈ ನಾಟಕದ ಉಪ ಖಳನಾಯಕ ಅಮರ್ ಅಮರ್ ಪಾತ್ರದಲ್ಲಿ ಮಂಜುನಾಥ್.
ಮಚ್ಚು ಗಿಚ್ಚು ಹಿಡ್ದವನಲ್ಲ, ಆದ್ರೂ ಹವ ಇಟ್ಟವನಲ್ಲ, ಕೋಟೆ ಕಟ್ಟಿ ಮೆರೆದವನಲ್ಲ, ಆದ್ರೂ ರಾಜ ಆಳ್ದವನಲ್ಲ.
ಓಯ್ ಕೋನ್ ರೇ ಉನೇ?
I am villain.
ರಾಜ್ಯ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ, ನನ್ನ ನೆರಳನ್ನೇ ನಾನು ಯಾವತ್ತೂ ನಂಬೋದಿಲ್ಲ. ಕೈಲಿ ಕಾಸಿದ್ರೆ ಇಲ್ಲಿ ಕೈ ಕಾಲ್ಗೂ ನೆಂಟ್ರೂ ಎಲ್ಲ, ಖಾಲಿ ಜೇಬಲ್ಲಿ ನಿನ್ನ ನಾಯಿನು.
ಅರ್ಥ ಅನರ್ಥಗಳ ನಡುವೆ ಸದ್ದಿಲ್ಲದೆ ಸಮಾರಾಧನೆ ಮಾಡುವ ಆ ಭೂಪ ಅಮರ್. ಮಾಲಿನಿ, ನ್ಯಾಯವಾಗಿ ನಾನು ನೀನು ಮದುವೆ ಆಗಿ ಗಂಡ ಹೆಂಡತಿ ಆಗ್ಬೇಕಾದವರು.
ಹೌದು.
ನಮ್ಮಿಬ್ರನ್ನ ಬೇರ್ಪಡಿಸಿ ಆ ದೇವು ಕಟ್ಬೇಕನ್ಕೊಂಡಿದಾರ ನಿಮ್ಮ ಅಣ್ಣಂದಿರು ರಾಜ ನಂದನ್.
ನ್ಯಾಯ ನೀತಿಗೋಸ್ಕರ, ಸತ್ಯ ಧರ್ಮಕ್ಕೋಸ್ಕರ ಕರ್ತವ್ಯದ ಕಾಕಿ ತೊಟ್ಟು ನೀತಿ ಮಾರ್ಗದಲ್ಲಿ ಲಾಠಿ ಹಿಡಿದು ಉದ್ಯೋಗಕ್ಕೆ ಬದ್ಧನಾಗಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾದ ಇನ್ಸ್ಪೆಕ್ಟರ್ ವಿಕ್ರಮ್ ಪಾತ್ರದಲ್ಲಿ ಲೋಕೇಶ್.
ನೋಡಿ, ಸೌತ್ ಪೊಲೀಸ್ ಸ್ಟೇಷನ್ಗೆ ಹೊಸ್ತಿದ್ದೀನಿ. ನೆಕ್ಸ್ಟ್ ಏನಿದ್ರು ನಿಮ್ಗೆ ಬೆಂಡೆತ್ತದೊಂದೇ ಬಾಕಿ.
ಹಾಗೂ ನಿಮ್ಮೆಲ್ಲರನ್ನು ನಕ್ಕು ನಗಿಸುವ ಮತ್ತೊಬ್ಬ ನಿಪುಣ ಹಾಸ್ಯ ಚಿಣುಮಿಣಿ ತೀಟೆ ತೀಟೆ ಪಾತ್ರದಲ್ಲಿ ಮಹಾದೇವ್.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ. ಅಪ್ಪ ಅಮ್ಮನ ಯಾರು ಉಪ್ಪಿಗಿಂತ.
ಕೆಂಪೆ ಬಡ್ಡಿ ಮಗಂದು ನಿಂದ ನೋಡ್ದಾಗಿಂದ ನಂದು ಏಳುತ್ತೆ ಬೀಳುತ್ತೆ, ಏಳುತ್ತೆ ಬೀಳುತ್ತೆ.
ಹಾಗೂ ದುರಂತ ಮುದ್ದು ಕಂದ ಕಲ್ಪನಾ ಕಲ್ಪನಾ ಪಾತ್ರದಲ್ಲಿ ಯಶಸ್ವಿನಿ ಗುಡ್ಬಂದಳ್ಳಿ.
ಅಮ್ಮ, ಹೊಟ್ಟೆ ಹಸಿತಿದೆ, ಊಟ ಹಾಕಮ್ಮ.
ಹಾಗೂ ಈ ನಾಟಕದ ಕಥಾನಾಯಕಿ ಸೌಭಾಗ್ಯ. ಸೌಭಾಗ್ಯಳ ಪಾತ್ರದಲ್ಲಿ ಸಾನಿಯಾ ಬೆಂಗಳೂರು. ಈ ನಾಟಕದ ಕಥಾನಾಯಕಿ ಮಾಲಿನಿ. ಮಾಲಿನಿ ಪಾತ್ರದಲ್ಲಿ ಲಕ್ಷ್ಮೀ ಮಂಡ್ಯ. ನಿಮ್ಮೆಲ್ಲರನ್ನು ನಕ್ಕು ನಗಿಸುವ ಹಾಸ್ಯ ಚಿಣುವಿಣಿ, ಪಡ್ಡೆ ಹುಡುಗರ ನಿದ್ದೆ ಕದ್ದ ಚೆಲುವೆ, ಮನಮೋಹಕ ತಾರೆ ಕೆಂಪಿ ಪಾತ್ರದಲ್ಲಿ ಚೈತ್ರ ಮೈಸೂರು. ನಿಮ್ಮೆಲ್ಲರ ಕಣ್ಣು ಮುಂದೆ ರಂಗು ರಂಗಾಗಿ ರಾರಾಜಿಸುತ್ತಿರುವ ರಂಗ ಸಂಚಿಕೆ ವಿನಾಯಕ ಡ್ರಾಮಾ ಸೀನರಿ, ಹಾಬಲವಾಡಿ, ಮಂಡ್ಯ.